ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಲಾ ಸಂಕುಲ ಸಂಸ್ಥೆ ಗ್ರೀನ್ ರಾಯಚೂರು, ಅರಣ್ಯ ಇಲಾಖೆ ಹಾಗೂ ಕೃಷ್ಣಗಿರಿ ಬಡಾವಣೆಯ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿರುವ ಈ ಅಭಿಯಾನದಲ್ಲಿ ಬೇಸಿಗೆಯಲ್ಲಿ ಪಕ್ಷಿಗಳ ದಾಹ ತಣಿಸಲು ಅಲ್ಲಲ್ಲಿ ಕಟ್ಟುವುದಕ್ಕಾಗಿ ನೂರು ಬರ್ಡ್ಸ್ ಫೀಡರ್ಗಳನ್ನು ಪರಿಸರ ತಜ್ಞ ಹಾಗೂ ಪರಿಸರ ಪ್ರೇಮಿ ಅಲ್ಲಾವುದ್ದೀನ್ ಅವರು ವಿತರಿಸಲಿದ್ದು, ಗ್ರೀನ್ ರಾಯಚೂರಿನವರು ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದಕ್ಕೆ ಜಾಗೃತಿ ಮೂಡಿಸಲು ಪರಿಸರ ಸ್ನೇಹಿ ಕೈ ಚೀಲಗಳನ್ನು ಕೊಡಮಾಡಲಿದ್ದಾರೆ ಎಂದು ವಿವರಿಸಿದರು. ನವಿಲು, ಮೊಲ, ಹಾವುಗಳು ಸೇರಿದಂತೆ ನಾನಾ ರೀತಿಯ ಪ್ರಾಣಿ ಸಂಕುಲ, ಪಕ್ಷಿ ರಾಶಿಗಳನ್ನು ಉಳಿಸುವ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಪರಿಸರ ಉಳಿಸಿಕೊಳ್ಳುವ ಕುರಿತು ಜಾಗೃತಿಗಾಗಿ ಈ ಅಭಿಯಾನವನ್ನು ಆಯೋಜಿಸಲಾಗಿದೆ. ಈ ಅಭಿಯಾನದಲ್ಲಿ ಅರಣ್ಯ ಇಲಾಖೆಯ ವಲಯ ಅಧಿಕಾರಿ ರಾಜೇಶ್ ನಾಯಕ್, ಗ್ರೀನ್ ರಾಯಚೂರು ಅಧ್ಯಕ್ಷರಾದ ಸರಸ್ವತಿ ಕಿಲಕಿಲೆ, ಮಾನ್ವಿ ಪಕ್ಷಿ ಪ್ರೇಮಿ ಸಲ್ಲಾವುದ್ದೀನ್, ಜಿಲ್ಲಾ ಕಾರಾಗೃಹದ ಅಧೀಕ್ಷಕಿ ಅನಿತಾ ಹಿರೇಮನಿ ಅವರಿಗೆ ಗೌರವ ಸನ್ಮಾನ ಮಾಡಲಾಗುವುದು ಎಂದು ಹೇಳಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕರು ಆಗಮಿಸಿ ಅಭಿಯಾನ ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ನೈಸರ್ಗಿಕವಾದ ಪ್ರಕೃತಿದತ್ತವಾದಂಥ ಒಂದು ಸುಂದರ ಬಡಾವಣೆ ಎಂದು ಖ್ಯಾತವಾದಂಥ ಕೃಷ್ಣಗಿರಿ ಹಿಲ್ಸ್ ಬಡಾವಣೆ ಅನೇಕ ಗಿಡ ಮರಗಳಿಂದ, ಕೆರೆಗಳಿಂದ, ವಿಶಾಲವಾದಂಥ ರಸ್ತೆಗಳಿಂದ ಬಹಳ ಸುಂದರವಾದ ಬಡಾವಣೆಯಲ್ಲಿ ವಾಸ ಮಾಡತಕ್ಕಂಥ ನಾವುಗಳು ಈಗಾಗಲೇ ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಮಿತ್ರರಾಗಿರ್ತಕ್ಕಂಥ ಮಾರುತಿ ಬಡಗೇರ್ ಸಾಹೇಬರೊಂದಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಆ ನಿಮಿತ್ತವಾಗಿ ಈಗ ಇದೇ ನಾಳೆ ಒಂಬತ್ತರಂದು ಪಕ್ಷಿಗಳ ಉಳಿವಿಗಾಗಿ ಪರಿಸರ ಜಾಗೃತಿಯ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಿತ್ರರೇ, ಕಲಾ ಸಂಕುಲ ಸಂಸ್ಥೆ ಗ್ರೀನ್ ರಾಯಚೂರು, ಅರಣ್ಯ ಇಲಾಖೆ ಹಾಗೂ ಕೃಷ್ಣಗಿರಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ರಾಯಚೂರು ವತಿಯಿಂದ ಇದೇ ಒಂಬತ್ತು ರವಿವಾರ ಬೆಳಗ್ಗೆ ಎಂಟು ಗಂಟೆಗೆ ನಗರದ ಪ್ರಕೃತಿ ಮಡಿಲೆಂದು ಹೆಸರಾಗಿರುವ ಆಶಾಪುರ ರಸ್ತೆಯಲ್ಲಿರುವಂಥ ಕೃಷ್ಣಗಿರಿ ಹಿಲ್ಸ್ ಬಡಾವಣೆ ಹೆಬ್ಬಾವು ವೃತ್ತದಲ್ಲಿ ಪಕ್ಷಿಗಳ ರಕ್ಷಣೆಗಾಗಿ ನೀರು ಉಣಿಸಲು ಬರ್ಡ್ಸ್ ಫೀಡರ್ಗಳನ್ನು ಕೊಡುವುದು, ಪರಿಸರ ಜಾಗೃತಿ ಮೂಡಿಸುವ ಸಲುವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅರಣ್ಯ ಇಲಾಖೆ ವಲಯ ಅಧಿಕಾರಿಗಳಾದ ರಾಜೇಶ್ ನಾಯಕರು ಮತ್ತು ಗ್ರೀನ್ ರಾಯಚೂರು ಅಧ್ಯಕ್ಷರಾದ ಸರಸ್ವತಿ ಕಿಲೆಕಿಲೆ, ಮಾನವೀಯ ಪಕ್ಷಿ ಪ್ರೇಮಿ ಸಲಾವುದ್ದೀನ್, ಜಿಲ್ಲಾ ಕಾರಾಗೃಹದ ಅಧೀಕ್ಷಕರಾದ ಅನಿತಾ ಹಿರೇಮನಿ ಹಿರೇಮನಿ ಇವರಿಗೆ ಗೌರವ ಸನ್ಮಾನವನ್ನು ಸಹಿತ ಹಮ್ಮಿಕೊಂಡಿದ್ದೇವೆ. ನವಿಲು, ಮೊಲ, ಹಾವು ಎಲ್ಲ ಥರದ ಪಕ್ಷಿಗಳು ಸಂತತಿಯನ್ನು ಉಳಿಸುವ ಉದ್ದೇಶದಿಂದ ಹಾಗೂ ಪ್ಲಾಸ್ಟಿಕ್ ನಿಷೇಧ, ಪರಿಸರ ಉಳಿಸುವ ಜಾಗೃತಿ ಕಾರ್ಯಕ್ರಮ ಇದಾಗಿದೆ. ದಯಮಾಡಿ ತಾವುಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಮೂರೂ ತಂಡದ ಪರವಾಗಿ, ಮೂರೂ ಸಂಸ್ಥೆಯ ಪರವಾಗಿ ತಮ್ಮಲ್ಲಿ ನಾನು ಬಹಳ ಪ್ರೀತಿಯಿಂದ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಎಲ್ಲರೂ ಬಂದ ಮಿತ್ರರು ಎಲ್ಲರೂ ದಯವಿಟ್ಟು ಪತ್ರಿಕಾ ಮಾಧ್ಯಮದ ನಾನು ಈ ಮೂಲಕ ಆಹ್ವಾನಿಸ್ತಾ ಇದ್ದೇನೆ. ವೇದಿಕೆ ಮೇಲೆ.
ಈ ಸಂದರ್ಭದಲ್ಲಿ ಕಲಾ ಸಂಕುಲ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ಮಾರುತಿ ಬಡಿಗೇರ್, ಶೋಭಾ ಯಾದವ್, ಸೈಯದ್ ವಲಿ ಇದ್ದರು.